ಅತ್ಯಂತ ಕಡಿಮೆ ಬೆಲೆಯಲ್ಲಿ ವೋಲ್ವಾ ಎಕ್ಸಿ ಸಿಕ್ಸ್ಟಿ ಮಾರಾಟಕ್ಕಿದೆ ಹೌದು ಫ್ರೆಂಡ್ಸ್ ಅತ್ಯಂತ ಕಡಿಮೆ ಬೆಲೆಯಲ್ಲಿ ವೋಲ್ವಾ ಮಾರಾಟಕ್ಕಿದೆ ಇದು ಎರಡು ಸಾವಿರದ ಹದಿನಾಲ್ಕನೇ ಮೋಡಲ್ ಆಗಿದೆ ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನು ಕೊನೆ ತನಕ ನೋಡಿ ಮತ್ತು ಯಾವುದೇ ಥರ ಸ್ಕಿಪ್ ಮಾಡಬೇಡಿ ಈ ಗಾಡಿಯ ನಿಮಗೆ ಬೇಕಾದಲ್ಲಿ ಮುಂಚಿತವಾಗಿ ಅಡ್ವಾನ್ಸ್ ಮಾಡಬೇಡಿ ಯಾಕೆಂದರೆ ನೀವೇ ಹೋಗಿ ಕಾರ್ ಅಥವಾ ಬೈಕನ್ನು ನೋಡಿ ಯಾವುದೇ ಥರ ಇಶ್ಯೂ ಇದ್ದಲ್ಲಿ ಅಥವಾ ನಿಮಗೆ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಆ ಕಾರ್ ಅಥವಾ ಬೈಕಿನ ಎಲ್ಲ ಪಾರ್ಟ್ಸ್ಗಳನ್ನು ನೋಡಿ ಒಂದು ಸಲ ಓಡಿಸಿ ನೋಡಿ ಸರಿ ಇದ್ದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕು ತೆಗೆದುಕೊಳ್ಳಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಥರದ ಮಾಹಿತಿಗಳು ದೊರಕುತ್ತದೆ ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಗಾಡಿಯಲ್ಲಾದರೂ ಸೇಲ್ ಆಗಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಮಾರಾಟವಾಗಿದೆ ಮತ್ತು ಡೀಲರ್ನ ಓನರ್ನ ನಂಬರ್ ಇರುವುದಿಲ್ಲ ಮಾರಾಟವಾಗಿದೆ ಎಂದು ಬರೆದು ಹಾಕಿರುತ್ತೇನೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದ್ದರೆ ಮಾತ್ರ ಇಲ್ಲದಿದ್ದರೆ ಫೋನ್ ನಂಬರು ಎಲ್ಲದು ಹಾಗೆ ಇರುತ್ತದೆ ಈ ಗಾಡಿಯ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಓಲ್ವಾ ಎಕ್ಸಿ ಸಿಕ್ಸ್ಟಿ ಮಾರಾಟಕ್ಕೆ ಬಂದಿದೆ ಹೌದು ಫ್ರೆಂಡ್ಸ್ ಇದು ಡೀಸಲ್ ಕಾರ್ ಆಗಿದೆ ಇದರ ಮೋಡಲ್ ಎರಡು ಸಾವಿರದ ಹದಿನಾಲ್ಕು ಇದು ಸೆಕೆಂಡ್ ಓನರ್ ಅಲ್ಲ ಥರ್ಡ್ ಓನರ್ ಕಾರ್ ಆಗಿದೆ ಇದು ಇನ್ನೂರೈವತ್ತು ಕಿಲೋಮೀಟರ್ ಓಡಿದೆ ಮತ್ತು ಇನ್ಸುರೆನ್ಸ್ ಡಿ ಆಗಿದೆ ಇದರ ಮೂವತ್ತ ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ ಇದರ ಮೇಲೆ ಯಾವುದೇ ಥರ ಲೋನ್ ಅಥವಾ ಕೇಸ್ ಇದ್ದಲ್ಲಿ ಕ್ಲಿಯರ್ ಮಾಡಿ ಕೊಡುತ್ತಾರೆ ಹೌದು ಫ್ರೆಂಡ್ಸ್ ಯಾವುದೇ ಥರ ಕೇಸ್ ಅಥವಾ ಲೋನ್ ಇದ್ದಲ್ಲಿ ಕ್ಲಿಯರ್ ಮಾಡಿ ಕೊಡುತ್ತಾರೆ ಯಾರಿಗಾದರೂ ಬೇಕಿದ್ದರೆ ಒಂದು ಸಲ ಭೇಟಿ ನೀಡಿ ಕಾರನ್ನು ನೋಡಿ ಯಾವ ಥರ ನಿಮಗೆ ಇಷ್ಟವಾದರೆ ಡೀಲರ್ ಅಥವಾ ಓನರಿಗೆ ಕಾಲ್ ಮಾಡಿ ಕರೆ ಮಾಡಿ ತಿಳಿದುಕೊಂಡು ಕಾರನ್ನು ಪರ್ಚೇಸ್ ಮಾಡಿ ಇಷ್ಟವಾದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಇಲ್ಲದಿದ್ದರೆ ಸೀದಾ ಬನ್ನಿ ಯಾಕೆಂದರೆ ಕಡೆ ನೆಷ್ಟು ನಮಗೆ ತೊಂದರೆ ಆಗುತ್ತದೆ ನಿಮಗೆ ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ ಓಕೆ ಇದು ವೋಲ್ವಾ ಸಿ ಸಿಕ್ಸ್ಟಿ ಡಿ ಫೋರ್ ಆಗಿರುತ್ತದೆ ಇದು ಡೀಸೆಲ್ ಕಾರ್ ಆಗಿರುತ್ತದೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ ಹೌದು ಫ್ರೆಂಡ್ಸ್ ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್ ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರ್ ಆದ ಸೆವೆನ್ ಫೋರ್ ಜೀರೋ ಸಿಕ್ಸ್ ನೈನ್ ಟು ಫೈವ್ ಫೈವ್ ಸಿಕ್ಸ್ ಫೈಗೆ ಕರೆ ಅಥವಾ ಮೆಸೇಜ್ ಮಾಡಿ ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು ಆರ್ ಸಿ ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ ಸೆವೆನ್ ಫೋರ್ ಝೀರೋ ಸಿಕ್ಸ್ ನೈನ್ ಟೂ ಫೈ ಫೈ ಸಿಕ್ಸ್ ಫೈ ಈ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ ಅದುವೇ ನನ್ನ ನಂಬರ್ ಆಗಿರುತ್ತದೆ ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದರಲ್ಲಿ ರಿಪ್ಲೈ ಮಾಡುತ್ತೇನೆ ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಆದ ವೀಕ್ ವೀಕೆಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್